Yes Mataji, we can hear you.
Voice ಬರ್ತಾ ಇದೆ? ಕ್ಲಿಯರ್ ಇದೆಯಾ ವಾಯ್ಸ್ ನಂದು?
Yes Mataji, ಇದೆ ಮಾತಾಜಿ.
ಓಕೆ, ಸೊ ಎಲ್ಲರಿಗೂ ಧನ್ಯವಾದಗಳು. ಎಸ್ಪೆಷಲಿ ಇಸ್ಕಾನ್ ಶೇಷಾದ್ರಿಪುರಂಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ನನ್ನನ್ನ ಈ ಒಂದು ಎಲ್ಲಾರ ಜೊತೆ, ನನ್ನ ಒಂದು ಕುಟುಂಬದ ಜೊತೆಗೆ ನನ್ನ ಮತ್ತೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಆ ತುಂಬಾ ಧನ್ಯವಾದಗಳು. ಹೀಗೆ ನಮ್ಗೆ ಹೆಲ್ಪ್ ಮಾಡಿ ಅಸೋಸಿಯೇಷನ್ ಕೊಡ್ತಾನೆ ಇರಿ. ತುಂಬಾ ಖುಷಿ ಆಗುತ್ತೆ ಎಲ್ಲಾರ ಜೊತೆ ಇರೋದಕ್ಕೆ. ಆ ಸೊ ನನಗೆ ಈ ಒಂದು ಅವಕಾಶವನ್ನ ಮಾಡ್ಕೊಟ್ಟಿರ್ತಕ್ಕಂತ ವೃಂದಾ ಮಾತಾಜಿ, ಎಸ್ಪೆಷಲಿ ಇಸ್ಕಾನ್ ಶೇಷಾದ್ರಿಪುರಂ ವೃಂದಾ ಮಾತಾಜಿ ಎಲ್ಲರಿಗೂನು ನನ್ನ ಒಂದು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಆ ಜೊತೆಗೆ ಆ ನಮ್ಮ ಗುರುಗಳ ಹತ್ರ ಆಶೀರ್ವಾದವನ್ನ ಪಡ್ಕೊಳ್ತಾ, ಇಲ್ಲಿ ಇರ್ತಕ್ಕಂಥ ಎಲ್ಲಾ ಹಿರಿಯ ವೈಷ್ಣವರ ಹತ್ರ ಆಶೀರ್ವಾದವನ್ನ ಪಡಿತಾ ಇದ್ದೀನಿ. ಆಶೀರ್ವಾದವನ್ನ ಕೇಳ್ತಾ ಈ ಒಂದು ಕ್ಲಾಸ್ ಅನ್ನ ಶುರು ಮಾಡೋಣ. ಒಂದ್ ಸೆಕೆಂಡ್, ಅದು ತುಂಬಾ ಬೆಳಕು ಹೊಡಿತಾ ಇತ್ತು ಅದಕ್ಕೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು. ಸೊ ಒನ್ ಅವರ್ ನನಗೆ ಅಷ್ಟು ಯೋಗ್ಯತೆ ಇಲ್ಲ. ಆ ಸೊ ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ ಸರ್ವಿಸ್ ಮಾಡೋದಕ್ಕೆ. ಎಲ್ಲರೂ ಆಶೀರ್ವಾದ ಮಾಡಿ, ಎಲ್ಲರೂ ಸ್ವೀಕಾರ ಮಾಡಿ. ಒನ್ ಅವರ್ ನನ್ನ ಒನ್ ಅವರ್ ಅಲ್ಲ, ಹಾಫ್ ಅನ್ ಅವರ್ ಕ್ಲಾಸ್ ಅಲ್ಲ, ಹಾಫ್ ಅನ್ ಅವರ್ ನನ್ನ ಟಾಲರೇಟ್ ಮಾಡಿ. ಓಕೆ. ಓಂ ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನಾಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಚೈತನ್ಯ ಮನೋಭೀಷ್ಟಂ ಸ್ಥಾಪಿತಂ ಯೇನ ಭೂತಲೆ ಸ್ವಯಂ ರೂಪಾ ಕದಾ ಮಹ್ಯಂ ದದಾತಿ ಸ್ವಪದಾಂತಿಕಂ. ವಂದೇಹಂ ಶ್ರೀ ಗುರೋ ಶ್ರೀಯುತ ಪದಕಮಲಂ ಶ್ರೀ ಗುರೂನ್ ವೈಷ್ಣವಾಂಶ ಶ್ರೀರೂಪಂ ಸಾಗಜಾತಂ ಸಹಗಣ ರಘುನಾಥಾನ್ವಿತಂ ತಂ ಸಜೀವಂ ಸಾದ್ವೈತಂ ಸಾವಧೂತಂ ಪರಿಜನಸಹಿತಂ ಶ್ರೀಕೃಷ್ಣ ಚೈತನ್ಯ ದೇವಂ ಶ್ರೀರಾಧಾ ಕೃಷ್ಣಪಾದಂ ಸಹಗಣ ಲಲಿತಾ ಶ್ರೀ ವಿಶಾಖಾನ್ವಿತಾಂಶ. ಹೇ ಕೃಷ್ಣ ಕರುಣಾ ಸಿಂಧು ದೀನಬಂಧೋ ಜಗತ್ಪತೆ ಗೋಪೇಶ ಗೋಪಿಕಾ ಕಾಂತ ರಾಧಾ ಕಾಂತ ನಮೋಸ್ತುತೆ. ತಪ್ತ ಕಾಂಚನ ಗೌರಾಂಗಿ ರಾಧೆ ಶ್ರೀ ವೃಂದಾವನೇಶ್ವರಿ ವೃಷಭಾನುಸುತೆ ದೇವಿ ಪ್ರಣಮಾಮಿ ಹರಿಪ್ರಿಯೆ. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಮೋ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತಿ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣಿ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶಾತಾರಿ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಾಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಶ್ರೀ ಗುರು ದೀನತಾರಿಣಂ ಪರಮಾನಂದ ಮಾಧವ ಶ್ರೀ ಚೈತನ್ಯ ಈಶ್ವರ. ಹರಿ ಓಂ ತತ್ಸತ್. ಹರೇ ಕೃಷ್ಣ. ಸೊ ಇವತ್ತಿನ ಚಾಪ್ಟರ್ ನಾನು ಸ್ಕ್ರೀನ್ ಶೇರ್ ಮಾಡಿದೆ,
ಬರ್ತಾ ಇದೆ ಮತ್ತೆ ಸ್ಕ್ರೀನ್ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಬರ್ತಾ ಇದೆಯಾ? ಬರ್ತಾ ಇದೆ.
ಓಕೆ, ಸೊ ಇವತ್ತು ಆ ಭಗವದ್ಗೀತಾ ಎಷ್ಟನೇ ಚಾಪ್ಟರು? ಅದ ಹದಿಮೂರನೇ ಚಾಪ್ಟರ್, ಇಪ್ಪತ್ತನೇ ಶ್ಲೋಕ, ಪ್ರಕೃತಿ ಪುರುಷ ಹಾಗೂ ಪ್ರಜ್ಞೆ. ಸೊ ನಾವು ಒಂದ್ ನಿಮಿಷ ಶ್ಲೋಕ ಓಪನ್ ಮಾಡ್ತೀನಿ. ನನಗೆ ಕಾಣಿಸ್ತಾ ಇಲ್ಲ ಆಕ್ಚುಲ್ ಆಗಿ ಶ್ಲೋಕ.
ನಮಗ್ ಕ್ಲಿಯರ್ ಕಾಣಿಸ್ತಿದೆ ಮಾತಾಜಿ. ಹದಿಮೂರು ಪಾಯಿಂಟ್ ಇಪ್ಪತ್ತೆರಡು.
ಏನ್ ಕಾಣಿಸ್ತಾ ಇದೆಯಾ?
ಹಾ ಮಾತಾಜಿ.
ಓಕೆ, ನಾನು ಬೇರೆ ಓಪನ್ ಮಾಡ್ಕೊಡ್ತೀನಿ.
ಬ್ರೈಟ್ ಮಾಡ್ಕೊಳ್ಳಿ ಮಾತಾಜಿ.
ನಂದು ನಂದು ಕಂಪ್ಯೂಟರ್ ಓಪನ್ ಮಾಡ್ಕೊಡ್ತೀನಿ. ಏನೇ ಇರ್ಲಿ, ಯಾರಾದ್ರೂ ಓದಿ.
ಮಾತಾಜಿ, ಅದು ಸ್ಕ್ರೀನ್ ಹೊರಟಾಯ್ತು, ನೀವು ಬೇರೆ ಫೋಲ್ಡರ್ ಓಪನ್ ಮಾಡಿದ್ರಲ್ಲ.
ಓಕೆ, ಇದ್ರಲ್ಲೇ ಟೈಮ್ ಹೋಗ್ಬಿಡುತ್ತಿಲ್ಲ ಅಂದ್ರೆ. ಒಂದ್ ನಿಮಿಷ. ಬಂತಲ್ಲ, ಬಂದಿದ್ಯಾ ಇವಾಗ?
ಬಂದಿದೆ ಮಾತಾಜಿ.
ಬಂತು ಮಾತಾಜಿ.
ಬಂದಿದೆ ಮಾತಾಜಿ.
ಹದಿಮೂರು ಪಾಯಿಂಟ್ ಇಪ್ಪತ್ತೆರಡು ಹಾಕೊಂಡಿದ್ದೀರಾ. ಆರು ಏಳು ಬಂತು ಮಾತಾಜಿ. ಹಾ, ಇಪ್ಪತ್ತು ಬಂತು ಮಾತಾಜಿ.
ಸೊ ಇವತ್ತು ನನ್ನ ಮೊದಲನೇ ಕ್ಲಾಸು, ದಯವಿಟ್ಟು ಸ್ವಲ್ಪ ಇದು ಮಾಡ್ಕೊಳ್ಳಿ, ಕೋಪರೇಟ್ ಮಾಡಿ. ಹ್ಮ್.
ಶ್ಲೋಕ ಓದೋದ ಮಾತಾಜಿ?
ಶ್ಲೋಕ ಇಪ್ಪತ್ತು.
ಶ್ಲೋಕ ಓದೋದ?
ಪ್ರಕೃತಿಂ ಪುರುಷಂ ಚೈವ ವಿಜ್ಞಾನಾದಿ ಉಭಾವಪಿ ವಿಕಾರಂಶ ಗುಣಂಶೈವ ವಿದ್ಧಿ ಪ್ರಕೃತಿ ಸಂಭವಾನ್. ಪ್ರಕೃತಿಂ ಪುರುಷಂ ಚೈವ ವಿದ್ಯಾನಾದಿ ಉಭಾವಪಿ ವಿಕಾರಂಶ ಗುಣಂಶೈವ ವಿದ್ಧಿ ಪ್ರಕೃತಿ ಸಂಭವಾನ್. ಸೊ ಇದು ಇಪ್ಪತ್ತನೇ ಶ್ಲೋಕ. ಆ ಅನುವಾದ ಏನ್ ಹೇಳ್ತಿದ್ದಾರೆ? ಪ್ರಕೃತಿ ಮತ್ತು ಜೀವಿಗಳು ಅನಾದಿ ಎಂದು ತಿಳಿಯಬೇಕು, ಅದರ ಮಾರ್ಪಾಡುಗಳು ಗುಣಗಳು ಪ್ರಕೃತಿಯಿಂದ ಆದವು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಈ ಚಾಪ್ಟರ್ ನಲ್ಲಿ ಸೊ ನಾವು ಅರ್ಜುನ ಕೇಳಿರ್ತಕ್ಕಂಥ ಆರು ಪ್ರಶ್ನೆಗಳ ಬಗ್ಗೆ ನಾವು ತಿಳ್ಕೊಳ್ತಾ ಇದೀವಲ್ವಾ. ಸೊ ಮೊದಲನೇದಿಂದ ಸೊ ಆಲ್ರೆಡಿ ನಾವು ಕ್ಷೇತ್ರ ಕ್ಷೇತ್ರಜ್ಞ ಬಗ್ಗೆ ತಿಳ್ಕೊಂಡಿದ್ವಿ, ಜ್ಞಾನಂ ಬಗ್ಗೆ ತಿಳ್ಕೊಂಡಿದ್ವಿ, ಯಂ ತಿಳ್ಕೊಂಡಿದೀವಿ. ಈ ನಾಲ್ಕು ವಿಷಯಗಳ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದೀವಿ ಆಲ್ರೆಡಿ. ಸೊ ಇವತ್ತು ನಾವೇನ್ ತಿಳ್ಕೊಳ್ತಾ ಇದೀವಿ? ಪ್ರಕೃತಿ ಪುರುಷ ಅಲ್ವಾ? ಪ್ರಕೃತಿ ಪುರುಷಂ ಚೈವ, ಪ್ರಕೃತಿ ಮತ್ತೆ ಪುರುಷನ ಬಗ್ಗೆ ತಿಳ್ಕೊಳ್ತಾ ಇದೀವಿ. ಮತ್ತೆ ಅವುಗಳ ಉದ್ಭವ ಹೇಗಾಗತ್ತೆ ಅಂದ್ರೆ ಅವುಗಳ ಒಂದು ಮ್ಯಾನಿಫೆಸ್ಟೇಷನ್ ಯಾವ ರೀತಿ ಆಗುತ್ತೆ, ಜೀವಿಗಳ ಮ್ಯಾನಿಫೆಸ್ಟೇಷನ್ ಯಾವ ರೀತಿ ಆಗುತ್ತೆ, ಅದ್ ಅದ್ರ ಬಗ್ಗೆ ಇವತ್ತು ನಾವು ಏನು ಚಿಕ್ಕದಾಗಿ ಅಂದ್ರೆ ಎಷ್ಟು ನನಗೆ ಗೊತ್ತಿದೆಯೋ ಅಷ್ಟನ್ನ ನಿಮ್ಮಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ ಫಸ್ಟ್ ನಮ್ಗೆ ಪ್ರಕೃತಿ ಅಂದ್ರೆ ಏನು ಮತ್ತೆ ಪುರುಷ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಸಿಂಪಲ್ ಆಗಿ ಆ ವ್ಯಾಖ್ಯಾನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಪ್ರಕೃತಿ ಅಂತಂದ್ರೆ ಏನು? ಭೋಗಿಸಲ್ಪಡುವವನು, ಅಂದ್ರೆ ಎಂಜಾಯ್ಡ್ ಅಂತ ಹೇಳ್ತಾರೆ, ಭೋಗಿಸಲ್ಪಡುವವನು. ಪುರುಷ ಅಂತಂದ್ರೆ ಏನು? ಭೋಗಿಸುವವನು, ಆ ಅಂದ್ರೆ ಎಂಜಾಯ್ ಮಾಡ್ತಕ್ಕಂಥವನು, ಎಂಜಾಯರ್ ಅಂತ ಹೇಳ್ತಾರೆ. ಆಕ್ಚುಲಾಗಿ ಆ ದೇವೋತ್ತಮ ಪರಮ ಪುರುಷ ಭಗವಾನ್ ಶ್ರೀಕೃಷ್ಣನೊಬ್ಬನೇ ಪುರುಷ. ಉಳ್ದವ್ರೆಲ್ಲ ಯಾರು ಹೇಳ್ಕೊಳ್ತಾರೋ ನಾನ್ ಪುರುಷ ನಾನ್ ಪುರುಷ ಅಂತ, ಈ ಐಹಿಕ ಜಗತ್ತಿನಲ್ಲಿ ಯಾರು ಪುರುಷ ಪುರುಷ ಅಂತ ಹೇಳ್ಕೊಳ್ತಾರೋ ಆಕ್ಚುಲಾಗಿ ಅವರೆಲ್ಲ ಪುರುಷರಲ್ಲ, ಅವ್ರು ಕೇವಲ ಆ ದೈಹಿಕವಾಗಿ ಪುರುಷ ಅಷ್ಟೇ, ಅವರ ದೇಹ ಮಾತ್ರ ಪುರುಷ ಅಷ್ಟೇ. ಈ ಜನ್ಮದಲ್ಲಿ ಪುರುಷ, ಮುಂದಿನ ಜನ್ಮದಲ್ಲಿ ಗೊತ್ತಿಲ್ಲ, ಮಹಿಳೆ ಆಗ್ಬೋದು ಅಥವಾ ಬೇರೆ ಯಾವ್ದೋ ಆ ಶರೀರಕ್ಕೆ ಅವರು ಹೋಗ್ಬೋದು. ಹ್ಮ್ ಆದ್ರೆ ಅವರು ಪುರುಷ ಅಲ್ಲ, ಟೈನಿ ಪುರುಷ ಅಂತಾರೆ, ಸಣ್ಣ ಪುರುಷ ಅಷ್ಟೇ. ಹ್ಮ್ ಬಟ್ ಭಗವಂತನೊಬ್ಬನೇ ಪುರುಷ. ಹ್ಮ್ ಯಾಕೆ ಅಂತಂದ್ರೆ ಪುರುಷ ಅಂತಂದ್ರೆ ಏನು? ಭೋಗ್ತಾರ, ಭೋಗ ಭೋಗ ಮಾಡ್ತಕ್ಕಂಥ ಭೋಗ ಮಾಡ್ತಕ್ಕಂಥವನು ಯಾರು? ಕೃಷ್ಣ ಒಬ್ಬನೇ. ನಾವು ಆ ಕೃಷ್ಣನಿಗೆ ಭೋಗ ಮಾಡೋದಕ್ಕೆ ಅವನಿಗೆ ಆ ಸೇವಕರು. ಹ್ಮ್ ಆ ನಮ್ಮ ಒಂದು ಜೀವಿಗಳ ಸ್ವಭಾವನೆ ಭಗವಂತನಿಗೆ ಸೇವೆಯನ್ನ ಮಾಡ್ತಕ್ಕಂಥದ್ದು. ಆ ಯಾರು ಪುರುಷ ಅಂತ ಹೇಳ್ತಾರೋ ಅವರು ಏನಪ್ಪಾ ಅಂತಂದ್ರೆ, ಅವರು ಇವಾಗ ಒಂದ್ ಹುಡುಗಿ ಆ ಗಂಡಸರನ್ನ ಬಟ್ಟೆ ಹಾಕೊಂಡು ಪ್ಯಾಂಟ್ ಶರ್ಟ್ ಹಾಕೊಂಡು ಆ ನಾನು ಪುರುಷ ನಾನ್ ಪುರುಷ ಅಂತ ಹೇಳಿದಾಗ ಆಗಲ್ಲ, ಅದು ಅವ್ರ ಪುರುಷ ಅಲ್ಲ, ಅದು ಮಾಯೆ ಅಂತ ಹೇಳ್ತಾರೆ. ನಾನ್ ಪುರುಷ, ಪ್ಯಾಂಟ್ ಶರ್ಟ್ ಹಾಕೊಂಡು ನಾನ್ ಪುರುಷ ಅಂತ ಬಂದ್ರೆ ಹುಡುಗಿ ನಾವು ಒಪ್ಕೊಳ್ತೇವೆ ಒಪ್ಕೊಳ್ತೀವ? ಇಲ್ಲ, ಮಾಯೆಯಲ್ಲಿದೆ ಹುಡುಗಿ ಅಂತ ಹೇಳ್ಕೊಳ್ತೀವಿ. ಅಂದ್ರೆ ಏನಪ್ಪಾ ಅಂತಂದ್ರೆ ಈ ಐಹಿಕ ಜಗತ್ತಿನಲ್ಲಿ ಬ್ರಹ್ಮನಿಂದ ಹಿಡಿದು ಬ್ರಹ್ಮನಿಂದ ಹಿಡಿದು ಒಂದು ಇರುವೆಯವರೆಗೂ ಆ ನಾ ಅವನು ಒಂದು ಎಂಜಾಯ್ಮೆಂಟ್ ಮಾಡೋದಕ್ಕೆ ಇಷ್ಟಪಡ್ತಾನೆ. ನಾನು ಭೋಗ್ತಾರ, ನಾನು ಭೋಗ ಮಾಡ್ಬೇಕು, ನಾನ್ ಸಂತೋಷವಾಗಿರ್ಬೇಕು ಅಂತ ಅದಕ್ಕೋಸ್ಕರನೇ ಅವರು ಶ್ರಮಿಸ್ತಾರೆ. ನಾನ್ ಸಂತೋಷವಾಗಿರ್ಬೇಕು, ನಾನ್ ಸಂತೋಷವಾಗಿರ್ಬೇಕು ಅಂತ ಆ ಶ್ರಮಿಸ್ತಾರೆ. ಅದು ಏನದು ಮಾಯೆ. ನಾವು ಭೋಕ್ತಾರರಲ್ಲ, ನಿಜವಾದ ಭೋಗ ಪುರುಷ ಶ್ರೀಕೃಷ್ಣ. ಜೀವಿಗಳು ಭೋಗ ಮಾಡೋದಕ್ಕಾಗಲ್ಲ, ಜೀವಿಗಳ ಆ ಸ್ವರೂಪ ಅದಲ್ಲ. ಅದು ಹೇಗಿರುತ್ತೆ ಅಂತಂದ್ರೆ, ಇವಾಗ ಒಬ್ಬ ಪೊಲೀಸ್ ಇರ್ತಾನೆ, ತಂದೆ ಪೊಲೀಸು, ಮಗ ಏನ್ ಮಾಡ್ತಾನೆ, ಆ ಪೊಲೀಸ್ನ ಒಂದು ಆ ತಂದೆಯ ಒಂದು ಕ್ಯಾಪ್ ಹಾಕೊಂಡು ಲಾಠಿ ಇಟ್ಕೊಂಡು ನಾನ್ ಪೊಲೀಸ್ ನಾನ್ ಪೊಲೀಸ್ ಏನಾದ್ರು ಇಮಿಟೇಷನ್ ಮಾಡ್ತಾ ಇದ್ದಾನೆ, ಆ ತಂದೆಯನ್ನ ಇಮಿಟೇಷನ್ ಮಾಡ್ತಾ ಇದ್ದಾನೆ, ಹ್ಮ್ ನಾನ್ ಪೊಲೀಸ್ ಅಂತ. ಅದೇ ನಿಜವಾದ ಪೊಲೀಸ್ ಯಾರು? ತಂದೆ. ಸೊ ಹಾಗೆ ನಾವುಗಳು ಪ್ರಕೃತಿಯಲ್ಲಿರ್ತಕ್ಕಂಥ ನಾವುಗಳು ಇಮಿಟೇಷನ್ ಮಾಡ ಮಾಡೋದಕ್ಕೆ, ಜೀವಿಗಳು ಇಮಿಟೇಷನ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ನಾನು ಭೋಗ್ತಾರ, ನಾನು ಭೋಗ ಮಾಡ್ತೀನಿ.
ನಿಜವಾದ ನಿಜವಾದ ಪುರುಷ, ನಿಜವಾದ ಭೋಕ್ತಾರ ಭಗವಂತ ಕೃಷ್ಣ. ಸೊ ಇಲ್ಲಿ ಆ ಎಕ್ಸಾಂಪಲ್ ಕೊಡೋದಾಗ್ತು ಅಂತಂದ್ರೆ, ಇವಾಗ ನಮ್ಮ ಬಾಡಿ ನಿಮ್ಗೆ ಅರ್ಥವಾಗೋ ರೀತಿ ನಮ್ಗೆ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, ಇವಾಗ ನಮ್ಮ ಶರೀರ, ಶರೀರದ ಒಂದು ಪಾರ್ಟ್ ಏನು, ಇವಾಗ ಭಗವಂತ ಭಗವಂತನ ನಾವು ವಿಭಿನ್ನ ಅಂಶಗಳು ಭಗವಂತನಿಗೆ, ಮತ್ತೆ ನಮ್ಗೆ ನಮ್ಮ ಕೆಲಸ ಏನು, ಆ ನಿತ್ಯ ದಾಸಾನು ದಾಸ ಅಲ್ವಾ? ಅದೇ ಭಗವಂತನಿಗೆ ಆ ದಾಸನಾಗಿರ್ತಕ್ಕಂಥದ್ದು, ಭಗವಂತನಿಗೆ ಸೇವೆಯನ್ನ ಮಾಡ್ತಕ್ಕಂಥದ್ದು. ಸೊ ಇವಾಗ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಇವಾಗ ನಮ್ಮ ಶರೀರ, ನಮ್ಮ ಶರೀರದಲ್ಲಿ ಇವಾಗ ಎಲ್ಲಾ ಪಾರ್ಟ್ಸ್ಗಳಿದಾವಲ್ವಾ, ನನ್ನ ಕೈ, ನನ್ನ ಕಾಲು ಅಂತ. ಸೊ ಈ ಕೈ ಕೆಲಸ, ಇವಾಗ ನನ್ನ ಎದುರುಗಡೆ ಸ್ವೀಟ್ಸ್ ಒಂದು ಸ್ವೀಟ್ ಇದೆ, ಆ ಸ್ವೀಟ್ ಕೈಯಿನ ಕೆಲಸ ಏನು, ಇವಾಗ ಬೆರಳುಗಳ ಕೆಲಸ ಏನು, ಆ ಸ್ವೀಟ್ ಅನ್ನ ತಗೊಳ್ಳೋದು, ಬಾಯಿಗೆ ಇಡೋದು. ಅದನ್ನ ಬೆರಳೆ ತಿನ್ನಕ್ಕಾಗತ್ತ ಅದನ್ನ? ಅಲ್ಲ, ತಿನ್ನಕ್ ಆಗೋದಿಲ್ಲ. ಅದ್ರ ಕೆಲ್ಸನೇ ಬಾಯಿಗೆ ಇಡೋದು. ಬಾಯಿಯಿಂದ ಹೊಟ್ಟೆ ಹೋಗುತ್ತೆ, ಹೊಟ್ಟೆಯಿಂದ ಎಲ್ಲಾ ಕಡೆ ಆ ಶಕ್ತಿ ಬರುತ್ತೆ, ಎಲ್ಲಾ ಕಡೆ ಆ ಜೀವ ಅಂದ್ರೆ ಏನು, ಈ ಬೆರಳುಗಳು ಈ ದೇಹಕ್ಕೆ ಸೇವೆಯನ್ನ ಮಾಡ್ತಾ ಇದೆ ಆಯ್ತಾ? ದೇಹದ ಪಾರ್ಟ್ ಅಂಡ್ ಪಾರ್ಸಲ್ ಈ ಬೆರಳು ಬೆರಳುಗಳು. ಸೊ ಇವಾಗ ಒಂದ್ಸಲ ಏನಾಗುತ್ತೆ, ಆ ಮೈಂಡ್ ಯೋಚನೆ ಮಾಡುತ್ತಂತೆ ನೋಡಿ, ಎಲ್ಲಾ ಕೆಲ್ಸಗಳು ಮಾಡ್ತಾರೆ, ಕೈ ಕೆಲ್ಸ ಮಾಡುತ್ತೆ, ಕಾಲ್ ಕೆಲ್ಸ ಮಾಡುತ್ತೆ, ಕಣ್ಣು, ಕಿವಿ, ಮೂಗು, ಆ ಇವಾಗ ಕಣ್ಣು ನೋಡುತ್ತೆ, ಇವಾಗ ಆ ಎಲ್ಲಾ ಕೆಲ್ಸ ಮಾಡ್ಬಿಟ್ಟು ಹೊಟ್ಟೆ ಏನು ಕೆಲ್ಸ ಮಾಡೋದಿಲ್ಲ ಅಲ್ವಾ? ಆ ಅದು ಆ ಏನಾಗುತ್ತೆ, ಆ ಕೈಗಳು ಹೋಗಿ ತಗೊಂಡ್ ಬರುತ್ತೆ ತರಕಾರಿನ, ಕಾಲ್ಗಳು ಹೋಗಿ ತಗೊಂಡ್ ಬರುತ್ತೆ, ಕೈ ಕಟ್ ಮಾಡುತ್ತೆ, ಕಣ್ಣು ನೋಡ್ಕೊಂಡು ಅಡಿಗೆನ ಮಾಡುತ್ತೆ. ಅದು ಫೈನಲ್ ಆಗಿ ಎಲ್ಲಿ ಬಾಯಿ ತಿನ್ನತ್ತೆ, ಹಿಂಗೆ ಫೈನಲ್ ಆಗಿ ಎಲ್ಲಿ ಹೋಗುತ್ತೆ, ಹೊಟ್ಟೆ. ಹೊಟ್ಟೆ ಏನು ಕೆಲಸ ಮಾಡೋದಿಲ್ಲ. ಸೊ ಮನಸ್ಸು ಯೋಚನೆ ಮಾಡುತ್ತಂತೆ, ಎಲ್ಲಾ ಕೆಲ್ಸಗಳನ್ನ ಮಾಡುತ್ತೆ, ಬಟ್ ಹೊಟ್ಟೆ ಸುಮ್ಮನೆ ಕುತ್ಕೊಂಡು ತಿನ್ನತ್ತೆ, ಅದಕ್ಕೆ ಹೋಗುತ್ತೆ ಎಲ್ಲ. ಸೊ ನಾವೆಲ್ಲ ಏನ್ ಮಾಡೋಣ, ಇವತ್ತು ಸ್ಟ್ರೈಕ್ ಮಾಡೋಣ, ಯಾರು ಸೇವೆ ಮಾಡೋದ್ ಬೇಡ ಹೊಟ್ಟೆಗೆ, ಎಲ್ಲ ಸೇವೆಯನ್ನ ಮಾಡೋದೇ ಬೇಡ ಇವತ್ತು ಅಂತೇಳಿ ಎಲ್ಲ ಇವತ್ತು ಅಡಿಗೆ ಮಾಡಲ್ಲ, ಏನು ಮಾಡಲ್ಲ, ಸುಮ್ಮನೆ ಎಲ್ಲ ಆರಾಮಾಗಿ ಆ ಇದ್ವಂತೆ. ಸೊ ಇಲ್ಲೇನಾಯ್ತು, ಸ್ವಲ್ಪ ಹೊತ್ತು ಆಗ್ತಿದಂಗೆ ಸಾಯಂ ಸಾಯಂಕಾಲ ಆಗ್ತಿದಂಗೆ ಕಣ್ಣು ಏನಾಗುತ್ತೆ, ಹಸ್ ಹಸುವಾದ್ರೆ ಮೇಲೆ ಹೋಗೋದಕ್ಕೆ ಗುಡ್ಡೆ ದಪ್ಪ ಹಾಗೆ ಮೇಲೆ ಹೋಗೋದಕ್ಕೆ ಶುರುವಾಗುತ್ತೆ, ಕೈಗಳು ಹಿಂಗೆ ಹೊತ್ಕೊಳ್ಳುತ್ತೆ, ಕಾಲುಗಳಿಗೆ ಶಕ್ತಿನೇ ಇಲ್ಲ ನಡೆಯೋದಕ್ಕೆ. ಸೊ ಪೂರಾ ಶರೀರ ಏನಾಗುತ್ತೆ, ಆ ನಿಶಕ್ತಿ ಆಗ್ಬಿಡುತ್ತೆ, ನಿಶಕ್ತಿ ಆಗ್ಬಿಡುತ್ತಲ್ವಾ. ಸೊ ಇವಾಗ ಏನಾಯ್ತು, ಅವಾಗ ಅವಾಗ ರಿಯಲೈಸ್ ರಿಯಲೈಸ್ ಆಗ್ತಂತೆ, ಓ ನಾವು ಹೊಟ್ಟೆಗೆ ಹಾಕ್ತಾ ಇದೀವಲ್ಲ, ಸೊ ಆ ಹೊಟ್ಟೆಯಿಂದಾನೇ ನಮ್ಗೆ ಎಲ್ಲಾರ್ಗು ಶಕ್ತಿಯನ್ನ ಬರ್ತಿರೋದು, ನಮ್ಗೆ ಆ ಜೀವನ ಸಿಗ್ತಿರೋದು ಅಂತೇಳಿ ಅವಾಗ ರಿಯಲೈಸೇಷನ್ ಆಯ್ತಂತೆ. ಹಾಗೆ ನಮ್ಮ ಜೀವಿಗಳ ಸ್ವರೂಪ ಏನು, ನಮ್ಮ ನಿಜವಾದ ಸ್ವರೂಪನೇ ಭಗವಂತನಿಗೆ ಸೇವೆಯನ್ನ ಮಾಡ್ತಕ್ಕಂಥದ್ದು. ಸೊ ಅದ್ರಿಂದನೇ ನಮಗೆ ಸಂತೋಷ ಸಿಗೋದು. ಇಲ್ದಿದ್ರೆ ನಮ್ಗೆ ಭಗವಂತನಿಗೆ ಸೇವೆ ಮಾಡಿಲ್ಲ ಅಂದ್ರೆ ನಮ್ಗೆ ಸಂತೋಷ ಸಿಗೋದಿಲ್ಲ. ಇವಾಗ ಜಾಡು ಇರುತ್ತಲ್ಲ ಮನೆಯಲ್ಲಿ ಹಿಂಗೆ, ಆ ಆ ಜಾಡು ಏನಕ್ಕೆ ಕಸ ಗುಡ್ಸೋದಕ್ಕೆ ಅದನ್ನ ಮೈಕ್ ಮಾಡ್ಕೊಂಡು ಮಾತಾಡೋದಕ್ಕಾಗೋದಿಲ್ಲ. ಅದರ ಸ್ವಭಾವ ಏನು ಕಸ ಗುಡ್ಸೋದಕ್ಕೆ, ಮೈಕ್ ಸ್ವಭಾವ ಏನು ಮಾತಾಡೋದಕ್ಕೆ, ಅದನ್ನ ಮೈಕ್ ತಗೊಂಡು ನಾವು ಕಸ ಗುಡ್ಸೋಕ್ಕಾಗೋದಿಲ್ಲ. ಸೊ ಹಾಗೆ ಆ ಪ್ರತಿಯೊಂದು ವಸ್ತುವಿಗೂ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಇಲ್ಲಿ ವಸ್ತುವಿಗೂ ಅದರದೇ ಆದಂತಹ ಒಂದು ಸ್ವರೂಪ ಇದೆ. ಹಾಗೆ ಜೀವಿಗಳಿಗೂ ಒಂದು ನಿಜವಾದ ಸ್ವರೂಪ ಇದೆ, ಅದೇ ಭಗವಂತನಿಗೆ ಸೇವೆಯನ್ನ ಮಾಡ್ತಕ್ಕಂತಹ ಸ್ವರೂಪ, ಅದೇ ನಿಜವಾದ ಸ್ವರೂಪ. ಆದ್ರೆ ಪ್ರಕೃತಿ, ಇವಾಗ ಜೀವಿಗಳಿಗೆ ಎರಡು ರೀತಿಯ ಅವಕಾಶ ಇದೆ. ಏನದು ಎರಡು ರೀತಿಯ ಅವಕಾಶಗಳು ಯಾವ್ದಪ್ಪ ಅಂತಂದ್ರೆ, ಆ ಜೀವಿಗಳು ಪ್ರಕೃತಿಯ ಜೊತೆಗೆ ಸಂಪರ್ಕಕ್ಕೆ ಬಂದು, ಸಾರಿ ಜೀವಿಗಳು ಜೀವಿಗಳು ಭಗವಂತನ ಜೊತೆಗೆ ಸಂಪರ್ಕಕ್ಕೆ ಬಂದು ಆ ಭಗವಂತನ ಒಂದು ಆ ಭಗವಂತನ ಬಗ್ಗೆ ತಿಳ್ಕೊಂಡು ಆ ಮತ್ತೆ ಭಗವಂತನಿಗೆ ಸೇವೆಯನ್ನ ಮಾಡಿ ಭಗವದ್ಧಾಮಕ್ಕೆ ಹೋಗುವಂಥದ್ದು. ಅಥವಾ ಜೀವಿಗಳು ಮಾಯೆಗೆ ಒಳಗಾಗಿ ಆ ಅವರು ಆ ಪ್ರಕೃತಿಯ ಸಂಪರ್ಕಕ್ಕೆ ಬರ್ತಾರೆ. ಅವರಿಗೆ ಪ್ರಕೃತಿಯ ಸಂಪರ್ಕಕ್ಕೆ ಬಂದು ಪ್ರಕೃತಿಯ ಈ ಮೋಹ ಮಾಯ ಈ ಅಲ್ಲಿ ಸಿಕ್ಕಾಕೊಳ್ತಾರೆ. ಮೋಹ ಮಾಯನಲ್ಲಿ ಸಿಕ್ಕಾಕೊಂಡು ಆ ಅವರು ಭೋಗ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ನಾನೇ ಭೋಗ್ತಾರ, ಯಾಕಂದ್ರೆ ಪ್ರಕೃತಿ ಮಾಯೆ, ಸೊ ನಾನೇ ಭೋಗ್ತಾರ, ಪ್ರಕೃತಿ ನನಗೋಸ್ಕರನೇ ಇರೋದು, ಸೊ ನಾನು ಭೋಗ ಮಾಡ್ತಕ್ಕಂಥವನು. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾರೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಏನಾಗುತ್ತೆ, ಭೋಗ ಮಾಡೋದಕ್ಕೆ ಶುರು ಆಗ್ತಾನೆ ಶುರು ಮಾಡ್ತಾನೆ. ಆಮೇಲೆ ಆ ಭೋಗ ಮಾಡ್ತಾ ಮಾಡ್ತಾ ಅದಕ್ಕೇನೆ ಭೋಗ ಮಾಡೋದ್ರಲ್ಲೇ ಅಟ್ಯಾಚ್ ಆಗ್ಬಿಡುತ್ತೆ. ಅವನ ನಿಜವಾದ ಐಡೆಂಟಿಫಿಕೇಶನ್ ಏನಿದೆ ಅದನ್ನ ಮರ್ತಿಸ್ಬಿಡುತ್ತೆ ಪ್ರಕೃತಿ. ಪ್ರಕೃತಿಯ ಗುಣನೇ ಅದು. ಅವನ ಒಂದು ನಿಜವಾದ ಐಡೆಂಟಿಫಿಕೇಶನ್ ನ ಮರ್ತೋಗ್ಬಿಡುತ್ತೆ. ನಾನು ಭಗವಂತನ ನಿತ್ಯ ಸೇವಕ ಅನ್ನೋದನ್ನ ಮರ್ತಿಸ್ಬಿಡು ಮರ್ತೋಗೋದೇ ಮಾಡುತ್ತೆ. ಸೊ ಅಲ್ಲಿಂದ ಅವನಿಗೆ ಪ್ರಾಬ್ಲಮ್ಸ್ ಶುರು ಆಗುತ್ತೆ. ಹ್ಮ್ ಹುಟ್ಟು, ಜನನ, ಮರಣ ಅದಲ್ಲಿ ಸಿಕ್ಕಾಕೊಳ್ತಾನೆ, ಮತ್ತೆ ಶರೀರವನ್ನ ಪಡ್ಕೊಳ್ತಾನೆ. ಸೊ ಭಗವಂತ ಆ ಇವಾಗ ಓಕೆ, ಪ್ರಕೃತಿ ಆ ಪುರುಷ ಇಬ್ಬರು ಅನಾದಿ ಅಂತ ಹೇಳ್ತಾರೆ. ಏನದು ಅನಾದಿ ಅಂತ? ಪ್ರಕೃತಿ ಪುರುಷ ಇಬ್ಬರು ಅನಾದಿ. ಆ ಆ ಅಂದ್ರೆ ಪ್ರಕೃತಿ ಪುರುಷ ಅವ್ರ ಇವರು ಅನಾದಿ ಅಂತಂದ್ರೆ ಸದಾಕಾಲ ಅಸ್ತಿತ್ವದಲ್ಲಿರ್ತಕ್ಕಂಥದ್ದು, ಶಾಶ್ವತವಾಗಿ ಅಸ್ತಿತ್ವದಲ್ಲಿರ್ತಕ್ಕಂಥದ್ದು. ಪ್ರಕೃತಿ ಕೂಡ ಅಸ್ತಿತ್ವದಲ್ಲಿರ್ತಾರೆ, ಜೀವಿ ಕೂಡ ಅಸ್ತಿತ್ವದಲ್ಲಿರ್ತಾರೆ, ಪುರುಷ ಕೂಡ ಯಾವಾಗ್ಲೂ ಅಸ್ತಿತ್ವದಲ್ಲಿ ಇರ್ತಾರೆ. ಹಾಗಂತ ಜೀವಿಗಳು ಪ್ರಕೃತಿ ಅಸ್ತಿತ್ವದಲ್ಲಿ ಇದೆ ಅಂತ ಜೀವಿಗಳು ಪ್ರಕೃತಿಯ ಜೊತೆಗೆ ಸಂಪರ್ಕವನ್ನ ಬೆಳೆಸ್ಕೊಳ್ಳೋದಲ್ಲ. ಜೀವಿಗಳು ಯಾವಾಗಲೂ ಭಗವಂತನ ಜೊತೆಗೆ ಸಂಪರ್ಕವನ್ನ ಬೆಳೆಸ್ಕೋಬೇಕು. ಇವಾಗ ಆ ನಾವು ನಮ್ಗೆ ಪ್ರಶ್ನೆ ಬರ್ಬೋದು, ಪ್ರಕೃತಿ ಎಕ್ಸಿಸ್ಟಿಂಗ್ ಅಲ್ಲಿ ಇದೆಯಲ್ಲ, ಅಸ್ತಿತ್ವದಲ್ಲಿದೆ ಈ ಪ್ರಪಂಚದಲ್ಲಿ, ನಾವು ಈ ಪ್ರಪಂಚದಲ್ಲಿ ಇದೀವಿ, ಆ ಏನು ಪ್ರಕೃತಿ ಕೂಡ ಪ್ರಪಂಚದಲ್ಲಿದೆ, ಅದೇ ಹೇಗೆ ಸಂಪರ್ಕ ಬೆಳೆಸ್ಕೊಳ್ದೆ ಹೇಗಿರಕ್ಕಾಗತ್ತೆ? ಸಂಪರ್ಕ ಬೆಳೆಸ್ಕೊಳ್ಳೇಬೇಕು.
ಯಾಕಂದ್ರೆ ಪ್ರಕೃತಿ ಅಸ್ತಿತ್ವದಲ್ಲಿದೆ. ಇವಾಗ ಎಕ್ಸಾಂಪಲ್ ನಾವು ಅರ್ಥ ಆಗೋ ರೀತಿನಲ್ಲಿ ಹೇಳ್ಬೇಕು ಅಂತಂದ್ರೆ, ಈ ಜಗತ್ತಿನಲ್ಲಿ ಜೈಲ್ ಕೂಡ ಇದೆ, ಜೈಲ್ ಕೂಡ ಅಸ್ತಿತ್ವದಲ್ಲಿ ಇದೆ ಅಲ್ವಾ ಈ ಜಗತ್ತಿನಲ್ಲಿ. ಅದು ಜೈಲಿಗೆ ಯಾರು ಹೋಗ್ತಾರೆ? ಯಾರು ಕಾನೂನಿನ ಪಾಲನೆಯನ್ನ ಮಾಡೋದಿಲ್ವೋ ಅವರು ಜೈಲಿಗೆ ಒಂದು ದರ್ಶನ ಆಗುತ್ತೆ, ಅವರು ಜೈಲಲ್ಲಿ ಇರ್ತಾರೆ. ಇವಾಗ ನಾವೆಲ್ಲ ನೋಡಿ ಜೈಲನ್ನ ನಾವು ನೋಡೇ ಇಲ್ಲ ಹೇಗಿದೆ ಅಂತ ನಮಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನಾವು ಕಾನೂನನ್ನ ಪಾಲನೆಯನ್ನ ಮಾಡ್ತೀವಿ. ಹಾಗೆಯೇ ಪ್ರಕೃತಿ ಅಸ್ತಿತ್ವದಲ್ಲಿ ಇರಬಹುದು, ಆದ್ರೆ ಆ ಅದ್ ಹಾಗಂತ ಅವರ ಅದರ ಒಂದು ಸಂಪರ್ಕವನ್ನ ಬೆಳೆಸ್ಕೊಳ್ಳೋದಲ್ಲ. ಯಾರ ಜೊತೆ ಸಂಪರ್ಕವನ್ನ ಬೆಳೆಸ್ಕೋಬೇಕು? ಭಗವಂತನ ಜೊತೆ ಸಂಪರ್ಕವನ್ನ ನಾವು ಬೆಳೆಸ್ಕೋಬೇಕು. ಇವಾಗ ಆ ಜೀವಿಗಳ ಒಂದು ಆ ಮ್ಯಾನಿಫೆಸ್ಟೇಷನ್ ಹೇಗಾಗುತ್ತೆ, ಮ್ಯಾನುಫ್ಯಾಕ್ಚರ್ ಹೇಗಾಗುತ್ತೆ ಅಂತ ನೋಡೋಣ. ಅಂದ್ರೆ ಜೀವಿಗಳ ಒಂದು ರಚನೆ ಹೇಗಾಗುತ್ತೆ ಅಂತ ನೋಡೋಣ. ಆ ಭಗವಂತನಿಂದ ಯಾರು ಸ್ವತಂತ್ರರಾಗೋದಕ್ಕೆ ಇಷ್ಟವನ್ನ ಪಡ್ತಾರೋ, ನಾನು ಭಗವಂತನ ಸೇವೆ ಮಾಡೋದಿಲ್ಲ, ನಾನು ಸ್ವತಂತ್ರವಾಗಿರ್ತೀನಿ. ಇವಾಗ ಕೆಲವ್ರು ಹೇಳ್ತಾರಲ್ಲ, ನನ್ನ ತಂದೆ ತಾಯಿಗಳ ಜೊತೆ ಇರೋದಿಲ್ಲ, ನಾನು ಸಪ್ರೇಟ್ ಹೋಗ್ಬೇಕು, ಆ ನನ್ನ ತಂದೆ ತಾಯಿಗಳ ಸೇವೆಯನ್ನ ಮಾಡಿ ನಾನೇ ಸೇವೆ ಮಾಡ್ಬೇಕು ತಂದೆ ತಾಯಿಗಳದ್ದು, ನಾನು ಎಜುಕೇಟೆಡ್, ನಾನು ಸಪ್ರೇಟ್ ಆಗಿ ಹೋಗ್ತೀನಿ, ನಂದೇ ನಾನು ತುಂಬಾ ಅರ್ನ್ ಮಾಡ್ತಿದ್ದೀನಿ, ನಾನು ಸಪ್ರೇಟ್ ಆಗಿರ್ತೀನಿ ನನ್ನದೇ ಮನೆಯಲ್ಲಿ. ಸೊ ಹೀಗೆ ಹಾಗಂದ್ರೆ ತಂದೆ ತಾಯಿಗಳು ಬಿಟ್ಬಿಡ್ತಾರ? ಎಲ್ಲ ವ್ಯವಸ್ಥೆಗಳನ್ನ ಅವ್ರು ಮಾಡ್ಕೊಡ್ತಾರೆ, ಮನೆ ಕೊಡ್ತಾರೆ, ಆ ಎಲ್ಲವನ್ನ ಅವರು ವ್ಯವಸ್ಥೆಯನ್ನ ತ ಮಕ್ಕಳಿಗೆ ಮಾಡ್ಕೊಡ್ತಾರೆ. ಹಾಗೆ ಯಾರು ಭಗವಂತನಿಗೆ ಸೇವೆಯನ್ನ ಮಾಡೋದಕ್ಕೆ ನಿರಾಕಾರವನ್ನ ಮಾಡ್ತಾರೋ, ಆ ನಾನು ನಿಷೇಧವನ್ನು ನಾನು ಸೇವೆ ಮಾಡೋದಿಲ್ಲ, ನಾನು ಯಾಕೆ ಸೇವೆ ಮಾಡ್ಬೇಕು ಭಗವಂತನಿಗೆ, ನಾನೇ ಭಗವಂತ ಅಂತ. ಸೊ ಯಾರು ಆ ರೀತಿಯಾಗಿ ಯೋಚನೆ ಮಾಡ್ತಾರೋ, ಭಗವಂತನಿಂದ ಯಾರು ಸ್ವತಂತ್ರವಾಗಿ ಇರೋದಕ್ಕೆ ಯೋಚನೆಯನ್ನ ಮಾಡ್ತಾರೋ, ಇರೋದಕ್ಕೆ ಇಷ್ಟವನ್ನ ಪಡ್ತಾರೋ, ಆ ಇಚ್ಛೆಗೆ ಭಗವಂತ ಯಾವತ್ತೂ ಆ ರಿಸ್ಟ್ರಿಕ್ಷನ್ ಮಾಡೋದಿಲ್ಲ. ಓಕೆ, ನೀನ್ ಸ್ವತಂತ್ರವಾಗಿರ್ಬೇಕಾ, ಓಕೆ ಕಳ್ಸ್ಕೊಡ್ತೀನಿ ಸ್ವತಂತ್ರವಾಗಿರ್ತಕ್ಕಂಥ ಜಾಗಕ್ಕೆ ಅಂತೇಳಿ ಮಹಾವಿಷ್ಣು ಏನ್ ಮಾಡ್ತಾರೆ, ಆ ರೀತಿ ಬಯಸ್ತಕ್ಕಂಥ ಜೀವಿಗಳನ್ನ ಪಿಕಪ್ ಮಾಡಿ ಅದನ್ನ ತೆಗೆದು ಅದನ್ನ ಯಾರ ಕೈಲಿ ಕೊಡ್ತಾರೆ? ದುರ್ಗಾದೇವಿಗೆ ಕೊಡ್ತಾರೆ, ದುರ್ಗಾದೇವಿಗೆ ಕೊಡ್ತಾರೆ. ಸೊ ದುರ್ಗಾದೇವಿ ಏನ್ ಮಾಡ್ತಾರೆ, ಆ ಆ ಒಂದು ಆ ದುರ್ಗಾದೇವಿ ಯಾವ ತರ ಅಂತಂದ್ರೆ ಮೆಟೀರಿಯಲ್ ಸಪ್ಲೈ ತರ. ಇವಾಗ ನಮ್ಮ ದೇಹ ಯಾವ್ದ್ರಿಂದ ಆಗಿದೆ? ಪಂಚಭೂತಗಳಿಂದ ಆಗಿದೆ. ಅವರು ಏನ್ ಮಾಡ್ತಾರೆ, ಆ ಒಂದು ಆ ಶರೀರವನ್ನ ತಯಾರು ಮಾಡ್ತಾರೆ ಪಂಚಭೂತಗಳಿಂದ ಇದ್ ಮಾಡಿ ಶರೀರವನ್ನ ಆ ಮಾಡಿ ಆ ಒಂದು ಜೀವವನ್ನ ಆ ಶರೀರಕ್ಕೆ ಹಾಕಿ ಅದನ್ನ ಅದನ್ನ ಯಾರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ? ಬ್ರಹ್ಮದೇವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಬ್ರಹ್ಮದೇವ ಆಕ್ಚುಲ್ ಆಗಿ ಬ್ರಹ್ಮದೇವರು ಆಕ್ಚುಲ್ ಆಗಿ ಆಕಾರವನ್ನ ಕೊಡ್ತಾರೆ ಒಂದು ಆ ಜೀವಕ್ಕೆ, ಅದರ ಕರ್ಮಕ್ಕೆ ಅನುಸಾರವಾಗಿ ಆ ಆಕಾರವನ್ನು ಕೊಡ್ತಾರೆ. ಬ್ರಹ್ಮದೇವರು ಯಾರು? ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳನ್ನ ಆ ತಯಾರು ಮಾಡ್ತಾರೆ, ಸಾರಿ ಸೃಷ್ಟಿ ಮಾಡ್ತಕ್ಕಂಥವ್ರು ಅಲ್ವಾ? ಸೊ ಅವರು ಆ ಆ ಜೀ ಜೀವಿಯ ಕರ್ಮಕ್ಕೆ ಅನುಸಾರವಾಗಿ ಯಾವ ಶರೀರಕ್ಕೆ ಹಾಕ್ಬೇಕು ಅಂತೇಳಿ ಆ ಶರೀರಕ್ಕೆ ಅವ್ರನ್ನ ಸುಂದರವಾಗಿ ಮಾಡ್ಬೇಕಾ, ಕುರೂಪನಾಗಿ ಮಾಡ್ಬೇಕಾ, ಬಿಳಿಯನ್ನಾಗಿ ಮಾಡ್ಬೇಕಾ, ಕರಿಯನ್ನಾಗಿ ಮಾಡ್ಬೇಕಾ ಅಲ್ವಾ? ಕೆಲವರು ತುಂಬಾ ಫೇರ್ ಆಗಿ ತುಂಬಾ ಬ್ಯೂಟಿಫುಲ್ ಆಗಿರ್ತಾರೆ, ಯಾಕಂದ್ರೆ ಅದು ಅವರ ಒಳ್ಳೆಯ ಕರ್ಮ, ಚೆನ್ನಾಗಿರ್ತಾರೆ. ಇನ್ ಕೆಲವರು ತುಂಬಾ ಕುರೂಪವಾಗಿರ್ತಾರೆ. ಸೊ ಇದೆಲ್ಲ ಡಿಸೈಡ್ ಮಾಡ್ತಕ್ಕಂಥದ್ದು ಬ್ರಹ್ಮದೇವ. ಸೊ ಅವ್ರು ಏನ್ ಮಾಡ್ತಾರೆ, ಇದ್ ಮಾಡಿ ಆ ಜೀವಿಯನ್ನ ಕಳಿಸ್ತಾರೆ ಭೌತಿಕ ಜಗತ್ತಿಗೆ. ಆ ಜೀವಿ ಏನಾಗುತ್ತೆ, ಜನ್ಮವನ್ನ ತಗೊಳುತ್ತೆ ತಗೊಳುತ್ತೆ. ಇದನ್ನ ಹೇಗ್ ಅರ್ಥ ಮಾಡ್ಕೊಬೇಕು ಅಂತಂದ್ರೆ, ಇವಾಗ ಒಂದು ಕಾರ್ ಶೋರೂಮ್ಗೆ ಹೋಗ್ತೀವಿ. ಆ ಶೋರೂಮ್ಗೆ ಹೋದಾಗ ಅಲ್ಲಿ ವೆರೈಟೀಸ್ ಆಫ್ ಕಾರ್ ಇರುತ್ತೆ ಅಲ್ವಾ? ಸ್ಯಾಂಟ್ರೋ ಕಾರ್ ಇರುತ್ತೆ, ಇನ್ನೋವಾ ಕಾರ್ ಇರುತ್ತೆ, ಆಮೇಲೆ Alto, Swift, varieties of car ಇರುತ್ತೆ. ಆ ಕಾರನ್ನ ಮಾಡೋದಕ್ಕೆ ಮೆಟೀರಿಯಲ್ ಸಪ್ಲೈಯರ್ ಯಾರು? ದುರ್ಗಾ ದುರ್ಗಾದೇವಿ ಮೆಟೀರಿಯಲ್ ಸಪ್ಲೈ ಮಾಡ್ತಾರೆ. ಆ ಆ ಕಾರನ್ನ ಇವಾಗ ಕಾರ್ ಇದೆಯಲ್ಲ, ಬ್ರ್ಯಾಂಡೆಡ್ ಇರುತ್ತೆ, ಬ್ರ್ಯಾಂಡ್ ಇರ್ತವೆ ಈಗ ಕಾರುಗಳು, ವೆರೈಟೀಸ್ ಕಾರ್ ಹೇಳಿದ್ನಲ್ಲ, ಇನ್ನೋವಾ, ಸ್ಯಾಂಟ್ರೋ ಕಾರುಗಳು. ಸೊ ಆ ಕಾರುಗಳನ್ನ ಹ್ಮ್ ತಯಾರು ಮಾಡೋದು ಯಾರು? ಆ ಬ್ರಹ್ಮದೇವರು. ಜೀವಿ ಕಸ್ಟಮರ್, ಕಸ್ಟಮರ್ ಬರ್ತಾರೆ ಜೀವಿ ಅವರು, ಅವ್ರಿಗೆ ಎಷ್ಟು ಕೆಪಾಸಿಟಿ ಇದೆಯೋ, ಅವ್ರ ಹತ್ರ ಜಾಸ್ತಿ ದುಡ್ಡಿದ್ರೆ ದೊಡ್ಡ ಕಾರ್ ತಗೋತಾರೆ, ತುಂಬಾ ಚೆನ್ನಾಗಿರೋದು ಲಕ್ಸುರಿ ಕಾರ್ ತಗೋತಾರೆ. ಕಡಿಮೆ ದುಡ್ಡಿತ್ತು ಅಂದ್ರೆ ಆಲ್ಟೋ ತಗೊಳ್ತಾರೆ, ಸ್ಯಾಂಟ್ರೋ ತಗೊಳ್ತಾರೆ. ಅಂದ್ರೆ ಅದು ಅದೇ ಏನದು ಕರ್ಮ, ಕರ್ಮಫಲ. ಈ ದುಡ್ಡು ಏನು, ಲಕ್ಷ್ಮಿ ಏನು, ಕರ್ಮಫಲ. ಅವರಲ್ಲಿ ಎಷ್ಟು ಆ ಕರ್ಮ ಕರ್ಮ ಇದೆಯೋ, ಇವಾಗ ಅವರು ಜಾಸ್ತಿ ಒಳ್ಳೆಯ ಕರ್ಮಗಳನ್ನ ಮಾಡಿದ್ರೆ ಇನ್ನೋವಾ ಕಾರ್ ತರ ಒಳ್ಳೆಯ ಬಾಡಿ ಸಿಗುತ್ತೆ, ಆ ತುಂಬಾ ಫಿಟ್ ಆಗಿರೋದು, ಬ್ಯೂಟಿಫುಲ್ ಆಗಿರೋದು, ರಿಚ್ ಫ್ಯಾಮಿಲಿನಲ್ಲಿ ತುಂಬಾ ಹೆಲ್ದಿ ಆಗಿರೋದು, ಆ ಆ ರೀತಿಯ ಒಂದು ಲೈಫ್ ಸಿಗುತ್ತೆ. ಇಲ್ಲಿದ್ರೆ ಕಡಿಮೆ ದುಡ್ಡಿತ್ತು, ಕಡಿಮೆ ದುಡ್ಡಿದ್ರೆ ಅಂತ ಆಲ್ಟೋ ಕಾರ್ ಪರ್ಚೇಸ್ ಮಾಡ್ತಾರೆ, ಅಥವಾ ಸಣ್ಣದೊಂದು ಕಾರು ಅಥವಾ ಸೆಕೆಂಡ್ಸ್ ಕಾರು ಪರ್ಚೇಸ್ ಮಾಡಿ ಹೋಗ್ತಾರೆ. ಅಂದ್ರೆ ಕರ್ಮಗಳು ತುಂಬಾ ಕೆಟ್ಟ ಕರ್ಮಗಳನ್ನ ಮಾಡಿದ್ರು ಅವ್ರಿಗೆ ಯಾವ ತರ ಬಾಡಿ ಸಿಗುತ್ತೆ? ಆ ಒಂಥರ ಆ ನೋಡೋದಕ್ಕೆ ಚೆನ್ನಾಗಿರೋದಿಲ್ಲ, ಮತ್ತೆ ಸ್ಲಮ್ ಅಲ್ಲಿ ಇರ್ತಾರೆ, ಮತ್ತೆ ಹ್ಮ್ ಎಷ್ಟು ಹೆಲ್ದಿ ಇರೋದಿಲ್ಲ, ರೋಗಗಳೆಲ್ಲ ಇರುತ್ತೆ ಬಾಡಿನಲ್ಲಿ. ಸೊ ಆ ತರ ಒಂದು ಆ ಶರೀರ ಅವರಿಗೆ ಸಿಗುತ್ತೆ. ಅಂದ್ರೆ ನಮ್ಮ ಕರ್ಮ ಫಲಗಳ ಮೇಲೆ ಅದು ಡಿಪೆಂಡ್ ಡಿಪೆಂಡ್ ಆಗುತ್ತೆ. ಸೊ ಅವರು ಆ ಆಮೇಲೆ ಏನಾಗ್ತಾರೆ, ಆ ವ್ಯಕ್ತಿ ಆ ಕಾರ್ ಮೇಲೆ ಕೂತ್ಕೊಂಡು ತನ್ನ ಪ್ರಯಾಣವನ್ನ ಮುಂದುವರಿಸ್ತಾರೆ. ಸೊ ಹೀಗೆ ಹೊಸದಾಗಿ ಆ ಜನ್ಮವನ್ನ ತಗೊಂಡಿರ್ತಕ್ಕಂಥ ವ್ಯಕ್ತಿ ಆ ತನ್ನ ಹೊಸದಾಗಿ ಜನ್ಮವನ್ನ ತಗೊಳ್ತಾನೆ ಈ ಐಹಿಕ ಜನ್ಮದಲ್ಲಿ. ಅದೇ ಭಗವಂತ ನೋಡಿ ಎಷ್ಟು ಕರುಣಾಶಾಲಿ ಅಂತಂದ್ರೆ, ಆ ಆ ಬರೀ ಜೀವಿ ಒಬ್ಬನ್ನೇ ಕಳ್ಸೋದಿಲ್ಲ, ನಾನು ನಿನ್ ಜೊತೆ ಬರ್ತೀನಿ. ನಮ್ಮ ಹೃದಯದಲ್ಲಿ ಭಗವಂತ ಕೂಡ ಕೂತ್ಕೊಳ್ತಾರೆ, ನಾನು ನಿನ್ ಜೊತೆ ಬರ್ತೀನಿ ಭಗವಂತ ಕೂತ್ಕೊಂಡು. ಬಟ್ ಅವನು ಫ್ರೀ ವಿಲ್ಗೆ ಏನು ಇದ್ ಮಾಡೋದಿಲ್ಲ. ಯಾಕಂದ್ರೆ ಆ ವ್ಯಕ್ತಿ ತಾನು ಭೋಗ ಮಾಡ್ಬೇಕು ಈ ಐಹಿಕ ಇದನ್ನ ಏನು ಜಗತ್ತನ್ನ, ನನ್ಗೆ ಫ್ರೀಡಮ್ ಬೇಕು ಅಂತ ಬಂದಿದ್ದಾನಲ್ವಾ. ಸೊ ಭಗವಂತ ಏನು ಡಿಸ್ಟರ್ಬ್ ಮಾಡಲ್ಲ ಅವರಿಗೆ, ಸುಮ್ನೆ ಕೂತ್ಕೊಳ್ತಾನೆ ಅಷ್ಟೇ. ಸುಮ್ನೆ ಕೂತ್ಕೊಂಡು ವೆಯ್ಟ್ ಮಾಡ್ತಿರ್ತಾರೆ. ಹ್ಮ್ ಅವನು ಎಲ್ಲವನ್ನ ಅನುಭವಿಸ್ಲಿ, ಯಾವಾಗ ನನ್ ಕಡೆ ತಿರುಗಿ ನೋಡ್ತಾನೋ. ಸೊ ಈ ಐತಿ ಐಹಿಕ ಜಗತ್ತಿಗೆ ಬರ್ತಾನೆ, ಕಷ್ಟ ಸುಖ ಎಲ್ಲವನ್ನ ನೋಡ್ತಾನೆ. ಸೊ ಒಂದಲ್ಲ ಒಂದಿಗೆ ಇವಾಗ ಗೊತ್ತಲ್ವಾ, ನಾಲ್ಕು ರೀತಿಯಾದಂತ ಜನರು ಕೃಷ್ಣ ಪ್ರಜ್ಞೆಗೆ ಬರ್ತಾರಲ್ವಾ. ಹ್ಮ್ ಯಾರು ಕಷ್ಟದಲ್ಲಿ ಇರ್ತಕ್ಕಂಥವ್ರು, ಹಣಕಾಸಿನಲ್ಲಿ ತೊಂದರೆ ಇರ್ತಕ್ಕಂಥವ್ರು, ಅಥವಾ ಜಿಗ್ಮಾಸುಗಳು, ಹ್ಮ್ ಆ ಮತ್ತೆ ಇನ್ನೊಬ್ರು ಯಾರು, ಆ.
ಭಕ್ತರು ಭಕ್ತರು ಜ್ಞಾನಿಗಳು. ಸೊ ಇಷ್ಟು ಜನ ಆ ಇದಕ್ಕೆ ಬರ್ತಾರೆ. ಸೊ ಈ ಒಂದು ಜೀವಿಗಳ ಕಷ್ಟಕ್ಕೆ ಬರ್ತಾರೆ. ಅವಾಗ ಅವ್ರು ಏನ್ ಮಾಡ್ತಾರೆ, ಭಗವಂತನ ಕಡೆ ಭಗವಂತ ಕಾಪಾಡು. ಅವಾಗ ಭಗವಂತನ ಖುಷಿ ಆಗುತ್ತೆ. ಭಗವಂತ ವೆಯ್ಟ್ ಮಾಡ್ತಿರ್ತಾರೆ, ನನ್ ಕಡೆಗೆ ಯಾವಾಗ ತಿರುಗಿ ನೋಡ್ತಾರೆ, ನನ್ ಬಗ್ಗೆ ಯಾವಾಗ ತಿಳ್ಕೊಳ್ತಾರೆ, ನಾನು ಅವನೇ ತಂದೆ ಅಂತ ಯಾವಾಗ ತಿಳ್ಕೊತಾನೆ, ಸೊ ನಾನ್ ಯಾವಾಗ ಆತನನ್ನ ಭಗವದ್ ಧಾಮಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಭಗವಂತ ನಮ್ಮ ಹೃದಯದಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಿರ್ತಾರೆ. ಸೊ ಯಾವಾಗ ಅವನು ಟರ್ನ್ ಭಗವಂತನ ಕಡೆ ಟರ್ನ್ ಮಾಡ್ತಾನೆ, ಭಗವಂತನ ಕಡೆ ತಿರುಗಿ ನೋಡ್ತಾನೆ, ಭಗವಂತನನ್ನ ಕಾಪಾಡುವಂತ ಭಗವಂತ ತುಂಬಾ ಖುಷಿಯಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನ ಕೊಡ್ತಾನೆ. ಅವರಿಗೆ ಒಂದು ಗುರುಗಳ ಒಂದು ಪರಿಚಯವನ್ನ ಕೊಡ್ತಾನೆ, ವೈಷ್ಣವರ ಸಹವಾಸವನ್ನ ಕೊಡ್ತಾನೆ, ಶಾಸ್ತ್ರಗಳನ್ನ ಕೊಡ್ತಾರೆ ಓದುವಂತ, ಅದರ ಶಾಸ್ತ್ರವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಬುದ್ಧಿಯನ್ನ ಕೊಡ್ತಾನೆ. ಹ್ಮ್ ಮತ್ತೆ ನಾವ್ ಯಾವಾಗ ಬೀಳ್ತೀವೋ ಅವಾಗ ನಮ್ಗೆ ಸಹಾಯವನ್ನ ಮಾಡ್ತಾನೆ. ನಾವು ಒಂದೊಂದ್ಸಲ ಏನಾಗ್ತದೆ, ಮಾಯೆನಲ್ಲಿ ಬೀಳ್ತೀವಿ, ಅವಾಗ ನಮ್ಗೆ ಸಹಾಯವನ್ನ ಮಾಡ್ತಾನೆ. ಯಾರನ್ನಾದ್ರೂ ಭಕ್ತರನ್ನ ಕಳ್ಸ್ಕೊಡ್ತಾನೆ, ನೋಡು ಅವನ್ ಮಾಯೆಯಲ್ಲಿ ಬೀಳ್ತಾ ಇದ್ದಾನೆ, ಕರ್ಕೊಂಡ್ ಬಾ ಅವನ್ನ, ವಾಪಸ್ ಕರ್ಕೊಂಡ್ ಬಾ, ಅವ್ನಿಗೆ ಬುದ್ಧಿ ಹೇಳು, ಕರ್ಕೊಂಡ್ ಬಾ ಅಂತ ಹೇಳಿ ಇಷ್ಟೆಲ್ಲಾ ಅನುಕೂಲಗಳನ್ನ ನಮ್ಮ ಹೃದಯದಲ್ಲೇ ಕೂತ್ಕೊಂಡು ನಮ್ಮನ್ನ ನೋಡ್ತಾ ಇದ್ದಾನೆ. ಹ್ಮ್ ನಮ್ಮ ಹೃದಯದಲ್ಲೇ ಕೂತ್ಕೊಂಡು ಎಲ್ಲವನ್ನ ಅಬ್ಸರ್ವ್ ಮಾಡ್ತಾನೆ. ಆತನಿಗೆ ಎಲ್ಲವೂ ಗೊತ್ತು, ಅವ್ನ್ ಸಾಕ್ಷಿಯಾಗಿ ಕೂತ್ಕೊಂಡಿದ್ದಾನೆ. ಇನ್ ಕೇಸ್ ಅವನ ಕಡೆ ತಿರುಗಿ ನೋಡ್ಲಿಲ್ಲ, ಸೊ ನಾ ಭಗವದ್ ಧಾಮಕ್ಕೆ ನಾವು ಹೋಗ್ಬೋದು ಭಗವಂತನ ಕಡೆ ತಿರುಗಿ ನೋಡಿದ್ರೆ. ಇನ್ ಕೇಸ್ ಅವು ನಾವು ಭಗವಂತನ ಕಡೆಗೆ ನಾವು ತಿರುಗಿ ನೋಡ್ಲಿಲ್ಲ, ಅವಾಗ ಏನಾಗುತ್ತೆ, ಮತ್ತೆ ಇನ್ನೊಂದ್ ಜನ್ಮ, ಮತ್ತೆ ಸಾಯ್ತೀವಿ, ಮತ್ತೆ ಇನ್ನೊಂದ್ ಜನ್ಮ, ಪ್ರತಿ ಜನ್ಮದಲ್ಲಿ ಅವನ ಜೊತೆ ಬರ್ತಾನೆ. ಸಾವಿರ ಅಲ್ಲ ಗೊತ್ತಿಲ್ಲ ಅದೆಷ್ಟು ಮಿಲಿಯನ್ಸ್ ಜನ್ಮಗಳನ್ನ ನಾವು ಪಡ್ಕೊಂಡಿದೀವಿ. ಆ ಅಷ್ಟು ಜನ್ಮಗಳನ್ನು, ಪ್ರತಿ ಜನ್ಮಗಳು, ಪ್ರತಿ ಜೀವಿಗಳನ್ನು ಭೇದ ಭಾವನೆ ಇಲ್ಲ ಅವನಿಗೆ. ಇವಾಗ ಜಂತುಹುಳಗಳು ಗೊತ್ತಲ್ಲ, ಜಂತುಹುಳುಗಳು ಯಾವ್ದು ಇರುತ್ತೆ, ಸ್ಟೂಲಲ್ಲಿ ಜಂತುಹುಳ ಇರುತ್ತೆ. ಅವನೆಷ್ಟು ಕೃಪಾಳು ಅಂತ ನಾವು ಯೋಚನೆ ಮಾಡ್ಬೇಕು. ಸ್ಟೂಲ್ ಅಲ್ಲಿ ಜಂತುಹುಳ ಇರುತ್ತೆ, ಆ ಜಂತುಹುಳದ ಹೃದಯದಲ್ಲೂ ಭಗವಂತ. ನಾವು ಯೋಚನೆ ಮಾಡ್ಬೇಕು ಭಗವಂತ ಎಷ್ಟು ಕೃಪಾಳು ಅಂತ. ಹ್ಮ್ ಆ ಸೊ ಭಗವಂತ ಜನ್ಮ ಜನ್ಮದಲ್ಲೂ ಕೂಡ ನಮ್ಮ ಜೊತೆನಲ್ಲಿ ಬರ್ತಾನೆ, ನಮ್ಮ ಹೃದಯದಲ್ಲಿ ಬರ್ತಾನೆ, ಅವನ ಕಡೆ ತಿರುಗ್ ನೋಡೋವರ್ಗು ಬರ್ತಾನೆ. ಆ ನಾವು ಭಗವದ್ ಧಾಮಕ್ಕೆ ಕರ್ಕೊಂಡು ಹೋಗೇ ಹೋಗ್ತಾನೆ, ಹೋಗುವವರೆಗೂ ಬಿಡೋದಿಲ್ಲ ಭಗವಂತ. ಅದೇ ಕೆಲವರು ಮಂಡ ಬುದ್ಧಿಯ ಜೀವಿಗಳು ಆ ಭಗವಂತನ ಕೊನೆವರೆಗೂ ತಿರುಗಿ ನೋಡೋದಿಲ್ಲ, ಅವರು ಆ ಪ್ರಳಯದ ಸಮಯವರೆಗೂ ಇರೋದಕ್ಕೆ ಇಷ್ಟಪಡ್ತಾರೆ. ಸೊ ಹಾಗೆ ಏನು ಮಾಡೋದಕ್ಕಾಗೋದಿಲ್ಲ. ಹ್ಮ್ ಸೊ ಇದು ಹೇಗೆ ಇದ್ ಮಾಡ್ಕೋಬೇಕು ಅಂತಂದ್ರೆ, ಇವಾಗ ಕಾರ್ ತಗೊಂಡು ಹೊರಡ್ತಾನೆ, ಇದು ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಕಾರ್ ತಗೊಂಡು ಹೊರಗಡೆ ಹೋಗ್ತಾನೆ. ಸೊ ಭಗವಂತ ಕಾರಲ್ಲಿ ನೀನು ಒಬ್ಬನೇ ಕಳ್ಸೋದಿಲ್ಲ, ಆಕ್ಸಿಡೆಂಟ್ ಏನಾದ್ರು ಆಗ್ಬಿಟ್ರೆ ನಾನು ಕುತ್ಕೊಳ್ತೀನಿ. ಸೊ ಭಗವಂತ ಹಿಂದೆ ಕೂತ್ಕೊಳ್ತಾನೆ, ಎಲ್ಲಿ ಫ್ರಂಟ್ ಅಲ್ಲಿ ಕೂತ್ಕೊಳ್ಳೋದಿಲ್ಲ ಅದು ಜನ, ಎಲ್ಲಿ ಕೂತ್ಕೊಳ್ತಾನೆ, ಹಿಂದೆ ಕೂತ್ಕೊಳ್ತಾನೆ, ನಾನ್ ಡಿಸ್ಟರ್ಬ್ ಮಾಡೋದಿಲ್ಲ. ಅವನಿಗೆ ಆಕ್ಚುಲಿ ಗೊತ್ತೇ ಇರೋದಿಲ್ಲ ಹಿಂದೆ ಕೂತಿದ್ದಾನೆ ಅಂತ ಅಲ್ವಾ. ಎಷ್ಟೋ ಅಜ್ಞಾನಿಗಳಿಗೆ ಗೊತ್ತೇ ಇಲ್ಲ ನಮ್ಮ ಹೃದಯದಲ್ಲಿ ಬರೀ ನಾವು ಅಷ್ಟೇ ಇದ್ದೀವಿ ಅಂತ. ಆಕ್ಚುಲಿ ಆಗಿ ಈ ಶರೀರದ ಒಡೆಯ ಯಾರು? ಭಗವಂತ. ನಾವು ಇಲ್ಲಿರ್ತಕ್ಕಂಥ ಬಾಡಿಗೆದಾರರು. ಈ ಶರೀರ ಪೂರ್ತಿ ಭಗವಂತನೇ, ನಾವು ಬಾಡಿಗೆದಾರರು ಆಕ್ಚುಲಿ. ನಾವು ಈ ಶರೀರಕ್ಕೆ ಒಡೆಯರಲ್ಲ, ನಾವು ಬಾಡಿಗೆಯನ್ನ ಕೊಡ್ತೀವಿ. ಯಾವ ಬಾಡಿಗೆಯನ್ನ ಕೊಡ್ತೀವಿ? ಕರ್ಮಫಲ. ಕರ್ಮಫಲದ ಬಾಡಿಗೆಯನ್ನ ನಾವು ಭಗವಂತನಿಗೆ ಕೊಡ್ತೀವಿ. ಭಗವಂತ ನೋಡ್ತಾ ಇರ್ತಾನೆ ಏನ್ ಮಾಡ್ತಿದ್ದಾನೆ ಜೀವಿ ಹ್ಮ್ ಅಂತ. ಸೊ ಇವಾಗ ಕಾರಲ್ಲಿ ಕೂತ್ಕೊಂಡಿದ್ದ ಭಗವಂತ ಹಿಂದೆ ಸೀಟಲ್ಲಿ ಸೈಲೆಂಟ್ ಆಗಿ ಕೂತ್ಕೊಂಡಿದ್ದಾನೆ. ನಾನ್ ಡಿಸ್ಟರ್ಬ್ ಮಾಡಲ್ಲ, ನಿಂಗೆ ಸ್ವತಂತ್ರ ಬೇಕಲ್ವಾ, ನಾನ್ ಡಿಸ್ಟರ್ಬ್ ಮಾಡಲ್ಲ. ಸೊ ಕಾರ್ ಡ್ರೈವರ್ ಮಾಡಿ ಡ್ರೈವ್ ಮಾಡ್ಕೊಂಡು ಡ್ರೈವ್ ಮಾಡ್ಕೊಂಡು ಹೋಗ್ತಿರ್ತಾನೆ, ದಾರಿ ತಪ್ತಾನೆ, ದಾರಿ ಗೊತ್ತಾಗ್ತಾ ಇಲ್ಲ ಅವ್ನಿಗೆ ಅವ್ನ ಮನೆಗೆ ಹೋಗೋದಕ್ಕೆ. ಅವಾಗ ಏನ್ ಮಾಡ್ತಾನೆ, ಯಾರಾದ್ರೂ ಹೆಲ್ಪ್ ಮಾಡೋರಿದ್ದಾರ, ಹಿಂದೆ ತಿರುಗಿ ಮಾಡ್ತಿದ್ದಾರೆ, ಓ ಹಿಂದೆ ಯಾರೋ ಕೂತ್ಕೊಂಡಿದ್ದಾರೆ, ದಯವಿಟ್ಟು ನಮ್ಗೆ ಹೆಲ್ಪ್ ಮಾಡಿ, ಬನ್ನಿ ಮುಂದೆ ಕೂತ್ಕೊಳ್ಳಿ. ಸೊ ನಾವು ಭಗವಂತನಿಗೆ ಯಾವಾಗ ನಮ್ಮ ಜೀವನಕ್ಕೆ ಕರಿತೀವಿ ಆಗ ಬರ್ತಾನೆ, ಅಲ್ಲಿವರೆಗೂ ಬರೋದಿಲ್ಲ ಅಲ್ವಾ? ಇವಾಗ ಇದನ್ನ ತಗೊಳ್ಳಿ, ಭಗವದ್ಗೀತೆಯನ್ನ ತಗೊಳ್ಳಿ. ಅರ್ಜುನ ಹೇಳ್ತಾನೆ, ಸೇನೆಯವರು ಉಭಯವ್ರ ಮಧ್ಯೆ ರಥಂ ಸ್ಥಾಪಯಮೇ ಅಚ್ಯುತ ಅಂತ ಹೇಳ್ತಾನೆ. ಆ ಇವಾಗ ಭಗವಂತ ಹೇಳ್ಬೋದಾಯ್ತು, ಯಾಕೆ ಕರ್ಕೊಂಡು ಹೋಗ್ಬೇಕು, ಯಾಕೆ ಭಗವಂತ ಭಗವ ಇದಲ್ವಾ, ಆ ಅತಿ ಉತ್ತಮ ಪರಮ ಪುರುಷ, ಅವನಿಗೆ ಕೇಳ್ತಕ್ಕಂಥ ರೈಟ್ಸ್ ಇದೆ, ಅವ್ನು ಕೇಳ್ಬೋದಿತ್ತು, ಯಾಕೆ ಸೇನೆಯವರು ಉಭಯವ್ರ ಮಧ್ಯೆ ಹೋಗ್ಬೇಕು ನೀನು, ಸೇನೆಗಳ ಮಧ್ಯೆ ಯಾಕೆ, ಇದು ಯುದ್ಧ ಮಾಡೋ ಸಮಯ, ಯುದ್ಧ ಮಾಡು ಅಂತ ಆರ್ಡರ್ ಮಾಡ್ಬೋದಿತ್ತು. ಬಟ್ ಆರ್ಡರ್ ಮಾಡ್ಲಿಲ್ಲ ಭಗವಂತ. ಅವನು ತನ್ನ ಕರ್ತವ್ಯನ ಪಾಲನೆ ಮಾಡ್ತಾನೆ, ಸೈನ್ಯ ಮಧ್ಯೆ ಹೋಗಿ ಕರ್ಕೊಂಡು ಹೋಗಿರ್ತಾನೆ. ಸೊ ಯಾವಾಗ ಅರ್ಜುನ ಸರೆಂಡರ್ ಆಗ್ತಾನೆ, ನನಗೆ ಗೈಡೆನ್ಸ್ ಮಾಡು ಅಂತ, ಅವಾಗ ಕೃಷ್ಣ ಗೈಡೆನ್ಸ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಸೊ ನಮ್ಮ ನಮಗೆ ಭಗವಂತ ಫ್ರೀ will ಅಂತ ಕೊಡ್ತಾನೆ. ನಾವು ಒಂದೊಂದ್ಸಲ ಹೇಳ್ತೀವಲ್ಲ, ಭಗವಂತನ ಮೇಲೆ ಕೋಪ ಮಾಡ್ಕೊಳ್ತೀವಿ, ಭಗವಂತ ಯಾಕೆ ನಮ್ಗೆ ಕಷ್ಟವನ್ನ ಕೊಡ್ತಾನೆ, ಅವನೇ ತಾನೇ ಸೃಷ್ಟಿ ಮಾಡಿದ್ರು ಅಂತ. ಬಟ್ ಭಗವಂತ ನಮ್ಗೆ ಸಂಪೂರ್ಣ ಸ್ವತಂತ್ರವನ್ನ ಕೊಟ್ಟಿದ್ದಾನೆ. ಆಗ್ಲೇ ಹೇಳ್ದಾಗೆ ನೀವು ಚೂಸ್ ಮಾಡಿ, ಪ್ರಕೃತಿ ಬೇಕಾ ಭಗವಂತ ಬೇಕಾ, ಪ್ರಕೃತಿಗೆ ಹೋಗಿ ಮಾಯೆಯಲ್ಲಿ ಸಿಕ್ಕಾಕೋಬೇಕಾ, ಅಥವಾ ಆ ಮಾಯೆಯ ಒಂದು ಅಲಂಕೃತವಾದಂತಹ ಡಿಸೈನ್ ಡಿಸೈನ್ ಕಲರ್ಫುಲ್ ಆ ಎಂಜಾಯ್ಮೆಂಟ್ ಮಾಡ್ಬೇಕಾ ಮಾಯೆಯಲ್ಲಿ, ಅಥವಾ ಭಗವಂತನಿಗೆ ಆ ಜೊತೆ ಆ ಭಗವದ್ ಧಾಮಕ್ಕೆ ಹೋಗ್ಬೇಕಾ, ಯೋಚನೆ ಮಾಡಿ ಅಂತ ಭಗವಂತ ಫ್ರೀ will ಕೊಟ್ಟಿದ್ದಾನೆ. ನಾನು ಚಾಯ್ಸ್ ಮಾಡ್ತಕ್ಕಂಥದ್ದು ನಮಗೆ ಬಿಟ್ಟಿದ್ದು, ಭಗವಂತ ಬೇಕಾ ಪ್ರಕೃತಿ ಬೇಕಾ ಅಂತ. ಹಾಗೆ ಭಗವಂತ ಸೊ ಹಾಗೆ ಏನ್ ಮಾಡ್ತಾನೆ ಭಗವಂತ, ಪ್ರಯಾಣ ಮಾಡ್ಬೇಕಾದ್ರೆ ನಂದಿನಿ ಕಾಯ್ತಲ್ಲವನ್ನ ಹ್ಮ್ ಸಾರಿ. ಸೊ ಭಗವಂತ ಏನ್ ಮಾಡ್ತಾನೆ, ಕಾರ್ ಹಿಂದೆ ಕುತ್ಕೊಂಡಿರ್ತಾನೆ. ಸೊ ಯಾವಾಗ ಅವ್ನ್ ಮುಂದೆ ಕರಿ, ನನ್ನ ಜೀವನಕ್ಕೆ ಬಾ ಅಂತ ಕರೀತಾನೆ, ಅವ್ನು ಹೋಗಿ ಗೈಡ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಯಾವ ರೀತಿ ಗೈಡ್ ಮಾಡ್ತಾನೆ, ಹೀಗೆ ಹೋಗಿ ಲೆಫ್ಟ್ ತಗೋ ರೈಟ್ ತಗೋ, ಅಲ್ಲಿ ಇಸ್ಕಾನ್ ಟೆಂಪಲ್ ಇದೆ ನಿಲ್ಸಲ್ಲಿ ಅಂತ. ಸೊ ಇಸ್ಕಾನ್ ಟೆಂಪಲ್ ಬರುತ್ತೆ, ನಿಲ್ಲಿಸ್ತಾರೆ. ಅಲ್ಲಿ ಒಳಗಡೆ ಹೋಗು, ಅಲ್ಲಿ ಗುರುಗಳಿದ್ದಾರೆ, ಅವರಿಗೆ ಶರಣಾಗತಿ ಆಗು, ಅವ್ರು ನಿಂಗೆ ದಾರಿಯನ್ನ ತೋರಿಸ್ತಾರೆ ಅಂತ ಹೇಳ್ತಾರೆ. ಸೊ ಗುರುಗಳ ಹತ್ರ ಹೋಗ್ತಾನೆ, ಶರಣಾಗತಿ ಆಗ್ತಾನೆ. ಗುರುಗಳು ಇನ್ಫಾರ್ಮೇಶನ್ ಕೊಡ್ತಾರೆ, ನಿನ್ ಕಾರಲ್ಲಿ ಕೂತ್ಕೊಂಡಿರೋದು ಯಾರಲ್ಲಪ್ಪ, ಭಗವಂತ, ಆ ಭಗವ ದೇವೋತ್ತಮ ಪರಮ ಪುರುಷ, ಆ ಅವನ ಒಂದು ಭಗವದ್ ಧಾಮದ ಬಗ್ಗೆ ಹೇಳ್ತಾನೆ, ಭಗವಂತನ ಬಗ್ಗೆ ಹೇಳ್ತಾನೆ, ಜೀವಿಯ ಸ್ವರೂಪದ ಬಗ್ಗೆ ಹೇಳ್ತಾರೆ ಹೇಳ್ತಾರೆ. ಆ ಎಲ್ಲಾ ರೀತಿಯ ದಾರಿಯನ್ನ ತೋರ್ಸೋದು ಯಾರು? ಗುರುಗಳು. ಆಮೇಲೆ ಬಂದು ಭಗವಂತನಿಗೆ ಶರಣಾಗತ ಆಗ್ತಾನೆ. ಭಗವಂತ ನಂಗೆ ಗೊತ್ತಿರ್ಲಿಲ್ಲ ನೀನೇ ಭಗವಂತ ಅಂತ, ಹ್ಮ್ ಅಥವಾ ನಾನ್ ನಿನ್ಗೆ ಶರಣಾಗತಿ ಆಗ್ತೀನಿ. ಸೊ ಅಲ್ಲಿಂದ ಏನಾಗ್ತಾನೆ ಭಗವಂತ ಡೈರೆಕ್ಟ್ ಆಗಿ ಶರಣಾಗತಿ. ನಾವು ಒಂದು ಸೆಕೆಂಡ್ ಭಗವಂತನಿಗೆ ಶರಣಾಗತಿ ಆದ್ರೆ ಡೈರೆಕ್ಟ್ ಭಗವದ್ ಧಾಮಕ್ಕೆ ದಾರಿ ತೋರಿಸ್ತಾನೆ.
ಇವಾಗ ನಮ್ಗೊಂದು ಪ್ರಶ್ನೆ ಬರ್ಬೋದು, ಏನು ಭಗವಂತನೇ ಕೂತ್ಕೊಂಡಿದ್ನಲ್ಲ, ಡೈರೆಕ್ಟ್ ಆಗಿ ಅವರೇ ಅವರೇ ನಮ್ಗೆ ಗೈಡ್ ಮಾಡ್ಬೋದಿತ್ತಲ್ಲ, ಸೊ ಯಾಕೆ ಅವರು ಗುರುಗಳ ಹತ್ರ ಕಳ್ಸಿದ್ರು ಅನ್ನೋ ಪ್ರಶ್ನೆ ಬರ್ಬೋದು. ಯಾಕೆಂದ್ರೆ ನಮ್ಗೆ ಗೊತ್ತಿಲ್ವಲ್ಲ, ನಮ್ಗೆ ಇನ್ಫಾರ್ಮೇಶನ್ ಇಲ್ಲ ಪಕ್ಕದಲ್ಲಿ ಕೂತ್ಕೊಂಡಿರೋ ಭಗವಂತನೇ ಅಂತ. ಇವಾಗ ಅವ್ರು ಹೇಳಿದ್ರು ಭಗವಂತ ಎಲ್ಲಿ ದಾರಿ ತೋರಿಸ್ತಾನೆ? ತನ್ನ ಭಗವದ್ ಧಾಮಕ್ಕೆ ದಾರಿ ತೋರಿಸ್ತಾನೆ. ಇವಾಗ ವ್ಯಕ್ತಿ ಏನ್ ಹೇಳ್ತಾನೆ, ನಾನ್ ನನ್ನ ಮನೆಗ್ ದಾರಿ ತೋರಿಸುವಂತದ್ದು ಇವ್ರು ಭಗವಂತನ ಇವ್ರ ಮನೆಗ್ ದಾರಿ ತೋರಿಸ್ತಾನೆ ಅಂತ ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತೀವಿ. ಯಾಕಂದ್ರೆ ನಮ್ಗೆ ನಂಬಿಕೆ ಇಲ್ಲ, ನಮ್ಗೆ ಅಷ್ಟು ಬುದ್ಧಿ ಇಲ್ಲ. ಸೊ ಗುರುಗಳ ಹತ್ರ ಹೋದಾಗ ಏನಾಗುತ್ತೆ, ನಮ್ಗೆ ಕರೆಕ್ಟ್ ಆಗಿ ನಮ್ಗೆ ಎಲ್ಲ ಸಿಗುತ್ತೆ, ಇನ್ಫಾರ್ಮೇಶನ್ ಸಿಗುತ್ತೆ ಅಲ್ವಾ? ಸೊ ಅವರು ಎಲ್ಲಿ ಸಿಗುತ್ತೆ ಇನ್ಫಾರ್ಮೇಶನ್? ಇಸ್ಕಾನ್ ಟೆಂಪಲ್ ಅಲ್ಲಿ ಸಿಗುತ್ತೆ. ಸೊ ಅವಾಗ ನಾವು ಬಂದು ಭಗವಂತನಿಗೆ ಶರಣಾಗತಿ ಆಗ್ತೀವಿ. ಸೊ ಭಗವಂತ ಏನ್ ಮಾಡ್ತಾರೆ, ಭಗವದ್ ಧಾಮಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಹೀಗೆ ಜೀವಿಗಳು ಆ ಜೀವಿಗಳು ಏನು ಆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಎನಿವೆ ನಾನು ಇನ್ನು ಎರಡು ನಿಮಿಷದಲ್ಲಿ ಸ್ಟಾಪ್ ಮಾಡ್ತೀನಿ. ಆ ಜೀವಿಗಳು ಏನು ಭಗವಂತನ ಆ ಸಂಪರ್ಕ ಭಗವಂತನ ಒಂದು ಆ ಸಂಪರ್ಕಕ್ಕೆ ಬಂದು ಅವರ ಜೊತೆ ಸಂಪರ್ಕಕ್ಕೆ ಬಂದು ಏನ್ ಮಾಡ್ಬೋದು, ಆ ಭಗವದ್ ಧಾಮಕ್ಕೆ ಭಗವಂತನ ಬಗ್ಗೆ ತಿಳ್ಕೊಂಡು ಭಗವದ್ ಧಾಮಕ್ಕೆ ಹೋಗ್ಬೋದು. ಇಲ್ಲದ್ರೆ ಪ್ರಕೃತಿಯ ಜೊತೆಗೆ ಫ್ರೀ will ನ ಮಿಸ್ಯೂಸ್ ಮಾಡ್ಕೊಂಡ್ರೆ ಅವರು ಪ್ರಕೃತಿಯ ಜೊತೆಗೆ ಕಾಂಟ್ಯಾಕ್ಟ್ ಗೆ ಬರ್ತಾರೆ. ಅವರು ಇದನ್ನ ಈ ಜನನ ಮರಣ ಚಕ್ರದಲ್ಲಿ ಅವರು ಸಿಕ್ಕಾಕೊಳ್ತಾರೆ. ಸೊ ಧನ್ಯವಾದಗಳು, thank you so much. ಇಷ್ಟು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ. ನಾನೇನೋ ತಪ್ಪು ಹೇಳಿದ್ರೆ ದಯವಿಟ್ಟು ಕ್ಷಮಿಸಿ. Thank you for patience. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನೌನ್ಸ್ಮೆಂಟ್ ಏನಾದ್ರೂ ಇದ್ರೆ ಆ ಮಾತಾಜಿ, ಗೌರಿ ಮಾತಾಜಿ ಅಥವಾ ಬೇರೆ ಯಾರಾದ್ರೂ ತಗೊಳ್ಳಿ. ಅನೌನ್ಸ್ಮೆಂಟ್ ಇವತ್ತು ಏನೂ ಇಲ್ಲ.
ಎಸ್ ಮಾತಾಜಿ, ಎಸ್ ಮಾತಾಜಿ, ನಾನು ಅನೌನ್ಸ್ಮೆಂಟ್ ಮಾಡ್ತೀನಿ. Thank you so much.
ಸ್ವಲ್ಪ.